ಅಪರಾಧಗಳು ಕಮ್ಮಿ ಆಗುತ್ತೆ ಅನ್ನೋದನ್ನ ನನಗಂತೂ ಸುಳ್ಳು ಅನ್ಸುತ್ತೆ. ಜೈಲೊಳಗಡೆ ಅಪರಾಧಿಗಳು ಪೊಲೀಸ್ ಕಣ್ಣಿಗೆ ಕಾಣಿಸ್ಬೇಕಂತಿದೆ ಅಲ್ವಾ? ಯಾಕೆ ಇವ್ರಿಗೆ ಮಾತ್ರ ಸ್ಕ್ರೀನು, ಮಿಕ್ಕಿದವ್ರಿಗೆ ಯಾಕೆ ಸ್ಕ್ರೀನ್ ಇಲ್ಲ?
ಹೌದು.
ಸ್ವಲ್ಪ ಜನಕ್ಕೆ VIP ಊಟ ಬರುತ್ತೆ, ಅದು ಯಾಕೆ? ಅವ್ರಿಗೆ ರಾತ್ರಿ 8 ಗಂಟೆಗೆ ಬರುತ್ತೆ, ಬೆಳಿಗ್ಗೆ 9 ಗಂಟೆಗೆ ಬರುತ್ತೆ, ಮಧ್ಯಾಹ್ನ 1 ಗಂಟೆಗೆ ಬರುತ್ತೆ, ಕರೆಕ್ಟ್ ಟೈಮಿಂಗ್ಸ್ಗೆ ಬರುತ್ತೆ. ಅದ್ಯಾಕೆ ಬರುತ್ತೆ? ಇದು ಬರುತ್ತಲ್ಲ, ಇದೇ ಊಟ ಎಲ್ಲರೂ ತಿನ್ಬೋದಲ್ವಾ? ಇಲ್ಲಿ ಪೆನ್ಸಿಲ್ ಕಳ್ತನ ಮಾಡ್ದವನು ನಾಳೆ ಕಾರ್ ಕಳ್ತನ ಮಾಡ್ತಾನೆ. ಆ ಲೆವೆಲ್ ಬೆಳೆಯೋದಕ್ಕೆ ಒಳಗಡೆನೆ ಕಾರಣ. ನಿಮ್ಮ ಮೀಡಿಯಾ ಅಬ್ಬರ ಕಮ್ಮಿ ಆಯ್ತು ಅಂದ್ರೆ ತಿರ್ಗಾ ಅವ್ರ ಆಟ ಮಾಮೂಲು. ಜೈಲುಗಳಲ್ಲಿ ಅದೇ ಆಟ, ಅದೇ ರಾಗ.
ಬೆಳಿಗ್ಗೆ ತಿಂಡಿ ಎಷ್ಟೊತ್ತಿಗೆ ಬರುತ್ತೆ, ಏನ್ ಬರುತ್ತೆ, ಊಟ ಎಷ್ಟೊತ್ತಿಗೆ ಬರುತ್ತೆ, ಏನ್ ಬರುತ್ತೆ ಸರ್?
ಸರ್, ಅಲ್ಲಿ ಮಾಮೂಲಿಯಾಗಿ 6:30 7 ಗಂಟೆಗೆ ಟೈಮಿಂಗ್ ಸ್ವಲ್ಪ ಹೇರ್ಪೇರಲ್ಲಿ ಬಂದು ಸಿಬ್ಬಂದಿ, ನಮ್ಮ ಜೈಲಿನ ಸಿಬ್ಬಂದಿ ಇಬ್ಬರು ಬರ್ತಾರೆ. ಒಬ್ಬರು ಬುಕ್ ಇಟ್ಟಿರ್ತಾರೆ, ಇನ್ನೊಬ್ಬ ಬರ್ತಾರೆ. ಅವ್ರ ಜೊತೆಯಲ್ಲಿ ನಮ್ಮ ಯಾರು ಅವ್ರಿಗೆ ಬೇಕಾಗಿದ್ದವ್ರನ್ನ ಇಬ್ಬರನ್ನ ಕರ್ಕೊಂಡ್ಬಂದು ಅಲ್ಲಿ ಎಲ್ಲ VIPಗಳೇ, ನಮ್ಮ ಪೊಲೀಸ್ ಸಿಬ್ಬಂದಿ, ಅದು ಪೊಲೀಸ್ ಅನ್ಬಾರ್ದು, ಅಲ್ಲಿ ನಮ್ಮ ಜೈಲಿನ ಸಿಬ್ಬಂದಿಗೆ ಎಲ್ಲ VIPಗಳೇ. ಅವರೆಲ್ಲ ಜೈಲ್ ತೆಗಿಯೋದಾಗ್ಲಿ ಇನ್ನೊಂದು ಯಾಕೆ ಇರೋದಿಲ್ಲ. ಅವ್ರಿಗೆ ಆದಂತ ಇಲ್ಲಿ ಏನು ಅಪರಾಧ ಮಾಡೋಗಿರ್ತಾರೆ ಅವ್ರ ಕೈಯಲ್ಲಿ ಬೀಗ ಕೊಟ್ಟು ತೆಗಿಸಿ ಅವರು ಲೆಕ್ಕ ತಗೊಂತಾರೆ. ಎಷ್ಟು ಜನ ಇದ್ದಾರೆ ಅಲ್ಲಿ ಕೂರಿಸ್ತಾರೆ, ಲೆಕ್ಕ ತಗೊಂಡು ಎಷ್ಟು ಜನ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಎಲ್ಲ ಲೆಕ್ಕ, ಎಷ್ಟು ಜನ ಇದ್ದಾರೆ, ರಾತ್ರಿ ಎಷ್ಟು ಲೆಕ್ಕ ಹಾಕೊಂಡಿದ್ರೆ ಬೆಳಗ್ಗೆ ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಹಾಕಿ ಆ ನಂತರ ಸೆಲ್ ತೆಗೆದು ಆಚೆ ಹೋಗ್ತಾರೆ. ಪ್ರತಿಯೊಂದು ಸೆಲ್ಲಲ್ಲಿ ಡೈಲಿ ನಡೆಯುವ ರೋಟನ್ ಕೆಲಸ ಅದು. ಆ ಕೆಲಸಕ್ಕೆ ಇವರು ನಮ್ಮ ಏನು ಅಪರಾಧಿಗಳಿರ್ತಾರೆ ಅವರು ಅದಕ್ಕೆ ಅವರೇ ಎಲ್ಲ ಮಾಡುವ ಕೆಲಸ. ಅದು ಮಾಡಿ ಹೋದ ಮೇಲೆ ತಿಂಡಿ ಬರುತ್ತೆ. ಸುಮಾರು 7 ಗಂಟೆ, 7:30, 8 ಗಂಟೆ ಒಳಗಡೆ ತಿಂಡಿ ಬಂದ್ಬಿಡುತ್ತೆ. ತಿಂಡಿ ಕೊಟ್ಟು ಹೋದ ಮೇಲೆ 12:30ಗೆ ಊಟ ಬರುತ್ತೆ. ಆಮೇಲೆ ಮಾಮೂಲಿ 5:30ಗೆ ತಿರ್ಗಾ ಊಟ ಹಾಕ್ಬಿಡುತ್ತೆ. ಊಟ ಆಗಿ 7 ಗಂಟೆಗೆ ಸೆಲ್ ಕ್ಲೋಸ್. ಇದು ಡೈಲಿ ನಡೆಯುವ ರಿಟರ್ನ್ ಅಲ್ಲಿ ಏನಿದೆಯೋ ಫಂಕ್ಷನ್ ನಡೆಯೋದು ಇದೆ, ತಿಂಡಿ ಊಟ ಮತ್ತು ರಾತ್ರಿಯ ಊಟದ್ದು ಇದು ನಡ್ಕೊಂಡು ಹೋಗ್ತಾ ಇರುತ್ತೆ
ತಿಂಡಿ ಊಟ ಎಲ್ಲ ಏನಿರುತ್ತೆ ಸರ್? ತಿನ್ನಂಗಿರಲ್ಲ ಅಂತ ಹೇಳ್ತಾರೆ, ಚೆನ್ನಾಗಿರಲ್ಲ ಅಂತಾರೆ, ಯಾವ ತರದ್ ಕೊಡ್ತಾರೆ ತಿಂಡಿ?
ಸರ್. ಒಂದೊಂದು ದಿನ ಒಂದೊಂದು ಥರ ಬರುತ್ತೆ, ವೆರೈಟಿ ಟೈಪ್ ಬರುತ್ತೆ. ಬಟ್ ಅದು ತಿನ್ನಕ್ಕಾಗುತ್ತೋ ತಿನ್ನಕ್ಕಾಗಲ್ವೋ ತಿನ್ಬೇಕನ್ನೋದಿರುತ್ತೆ. ಬಟ್ ತಿನ್ಬೋದು, ಅಷ್ಟೇನು ಅಸಹ್ಯವಾಗೇನು ಊಟ ಇದ್ದಿಲ್ಲ. ಬಟ್ ಊಟ ತಿನ್ಬೋದು, ತಿನ್ನೋದಕ್ಕೇನು ಅಭ್ಯಂತರ ಇಲ್ಲ. ಬಟ್ ಹೇಳೋದಕ್ಕೇನು ಕಷ್ಟ ಇಲ್ಲ, ಹೇಳ್ಬೋದು. ಊಟ ಊಟ ಥರ ಇದೆ, ಪರವಾಗಿಲ್ಲ. ಅದಕ್ಕಿಂತ ಏನಂದ್ರೆ ಆ ಊಟಕ್ಕೆ ಬರೋದ್ರಲ್ಲಿ ಇದೆಲ್ಲ ಆದ್ಮೇಲೆ VIP ಊಟ ಬರುತ್ತಲ್ವಾ, ಅದು ಯಾಕೆ?
ಹೌದು
ಸ್ವಲ್ಪ ಜನಕ್ಕೆ VIP ಊಟ ಬರುತ್ತೆ, ಅದು ಯಾಕೆ? ಅವರಿಗೆ ರಾತ್ರಿ 8 ಗಂಟೆಗೆ ಬರುತ್ತೆ, ಬೆಳಿಗ್ಗೆ 9 ಗಂಟೆಗೆ ಬರುತ್ತೆ, ಮಧ್ಯಾಹ್ನ 1 ಗಂಟೆಗೆ ಬರುತ್ತೆ, ಕರೆಕ್ಟ್ ಟೈಮಿಂಗ್ಸ್ಗೆ ಬರುತ್ತೆ. ಅದ್ಯಾಕೆ ಬರುತ್ತೆ? ಇದು ಬರುತ್ತಲ್ಲ, ಇದೇ ಊಟ ಎಲ್ಲರೂ ತಿನ್ಬೋದಲ್ವಾ?
ಹೌದು.
ಅದರಲ್ಲಿರುವ ಸ್ವಲ್ಪ VIPಗಳಿಗೆ ಯಾಕೆ ಈ ತರ ಊಟ ಬರುತ್ತೆ?
ಹಾ.
ಅದಕ್ಕೆ ಬಾಕ್ಸಲ್ಲಿ ಬರುತ್ತೆ, ಅದ್ರಲ್ಲಿ ಬಂದು ರಾತ್ರಿ ಹಂಚ್ಕೊಂಡ್ ತಿಂತಾರೆ.
ಓ,
ಆಗ ತಾರತಮ್ಯ ಆಯ್ತಲ್ವಾ ಜೈಲಲ್ಲಿ, ನಿನಗೊಂದು ಊಟ ನನಗೊಂದು ಊಟ, ಒಬ್ಬರೇ ತಿನ್ಬೋದು ಅದು. ನನಗೆ ಹೆಸರಿದೆ, ನಾನೊಬ್ಬ ತಿಂತೀನಿ, ಇನ್ನು ಮಿಕ್ಕಿದವ್ರಿಗೆಲ್ಲ ನಾರ್ಮಲ್ ಊಟ ಅಲ್ವಾ? ಅವ್ರ ಜೊತೆಲಿ ಇವ್ರನ್ನೂ ಬಿಡಿ.
ಅಂತ ನನ್ನ ಅನ್ಸಿಕೆ.
ಅಂದ್ರೆ ಕೈದಿಗಳನ್ನ ಆಗಿ ಅಪರಾಧ ಮಾಡಿದವರಾಗಿ ಜೈಲು ಒಳಗಡೆ ಕಳ್ಸಿದ್ಮೇಲೆ ಅವ್ರಿಗೇನೋ ಒಂದ್ ಶಿಕ್ಷೆ ಅನುಭವ ಆಗ್ಬೇಕಲ್ವಾ? ಏನೋ ನಾನು ತಪ್ಪು ಮಾಡಿದೀನಪ್ಪ, ಅದಕ್ಕೆ ಈ ತರ ಕಷ್ಟ ಇದೆ, ಮನೆ ತರ ನಾನ್ ಅನ್ಕೊಂಡಂಗೆಲ್ಲ ಇಲ್ಲ ಅನ್ನೋ ಅನುಭವ ಆಗದೆ ಇದ್ರೆ ಇನ್ನು ಅವರಿಗೆ ಮನ ಪರಿವರ್ತನೆ ಆಗೋದೆಲ್ಲಿ, ಇಲ್ಲ ಅಂದ್ರೆ ಒಂದು ಇದು ಪಶ್ಚಾತ್ತಾಪ ಆಗೋದೆಲ್ಲಿ ಅಂತ ನಾನು.
ಅದಂತೂ ಸುಳ್ಳು. ಜೈಲಿಗೆ ಹೋಗಿ ನಾನೀಗ ಜೈಲಿಗೆ ಹಾಕಿ ಅವರು ತಿದ್ದಿ ಆಚೆ ಚೆನ್ನಾಗಿ ಬರ್ತಾನೆ ಒಬ್ಬ ಅನ್ನೋ ಅದು ವ್ಯಕ್ತಿ ಇಲ್ಲ. ಜೈಲು ಒಳಗಡೆ ಹೋದ್ರೆ ಕೆಟ್ಟೋದ ಇನ್ನ ಅಲ್ಲಿನ ಸವಾಸಗಳ ಮಾಡಿ ಒಬ್ರಿಗಿನ್ನ ಒಬ್ರು. ಈಗ ಜೈಲಿನ ಒಳಗಡೆ ಒಂದು ಬ್ಯಾರಿಕೇಡ್ ಅಲ್ಲಿ ನನ್ಗೆ ಗೊತ್ತಿಂಗ 50ರ ಮೇಲೆ ಇರ್ತಾರೆ. ಕರೆಂಟ್ ಜೈನಲ್ಲಿ 50ರಿಂದ 100 ಒಳಗಡೆ ಇರ್ತಾರೆ. ಇಲ್ಲ 50 ಇಟ್ಕೊಳ್ಳಿ, ಇಲ್ಲ 30 ಇಟ್ಕೊಳ್ಳಿ. ಅದನ್ನ ಯಾಕಂದ್ರೆ ಈಗ ಹೇಳಿದ್ರೆ ಸಿಬ್ಬಂದಿಗಳಿಲ್ಲ ಅಂತ ಹೇಳ್ಬೋದು, ಅದನ್ನೊಂದು ವಾದ ಮಾಡ್ಬೋದು ಎಷ್ಟೊಂದ್ ಜನ. ಆದ್ರೆ ನೀವು ಗೋಡೆಯಲ್ಲಿ ಮಲಗಿಸ್ತಾರೆ ಅಂದ್ರೆ ನಿಮ್ಗೆ ಗೊತ್ತಿದೆ ತುಂಬಾ ತುಂಬಿ ಇರ್ತಾರೆ. ಅಷ್ಟು ಜನಗಳಲ್ಲಿ ಬಂದು ಮಲಗಿ ಎದ್ದೋಗೋರ್ಗೆ ಒಬ್ರಿಗಿನ್ನ ಒಬ್ರಿಗೆ ಹಿನ್ನೆಲೆ ಇದೆ, ಒಬ್ರಿಗೊಬ್ರಿಗೆ ಪರಿಚಯ ಆಗುತ್ತೆ. ಪರಿಚಯ ಆಗಿ ಇಲ್ಲಿ ಪೆನ್ಸಿಲ್ ಕಳ್ತನ ಮಾಡ್ದವನು ನಾಳೆ ಕಾರ್ ಕಳ್ತನ ಮಾಡ್ತಾನೆ. ಆ ಲೆವೆಲ್ ಬೆಳೆಯೋದಕ್ಕೆ ಒಳಗಡೆನೆ ಕಾರಣ. ಒಬ್ರಿಗೊಬ್ರಿಗೆ ಹಾಕಿ ಅವರ ಏನು ಬಾಂಡ್, ಒಬ್ರಿಗಿನ ಒಬ್ರಿಗೆ ಬಾಂಡ್ ಬೆಳೆಸ್ಕೊಂಡು ಹೋಗ್ತಾರೆ ಇರ್ತಾರೆ ಹೊರತು ಅದು ಅಪರಾಧಗಳು ಕಮ್ಮಿ ಆಗುತ್ತೆ ಅನ್ನೋದನ್ನ ನನಗಂತೂ ಸುಳ್ಳು ಅನ್ಸುತ್ತೆ ಜೈಲೊಳಗಡೆ. ಯಾಕಂದ್ರೆ ನನಗೆ ಅಂತೂ ನನ್ನ ಹೋರಾಟಗಳು ನೋಡಿ ನಂದೇನಿದೆ ಸಲ್ಲಲ್ಲಿ ನಾನೇನು ಈಸಿಯಾಗಿ ಇದ್ದೆ, ನನಗೇನು ತೊಂದರೆ ಆಗಿಲ್ಲ. ನಾನು 2 ಡೇಸ್ ಇದ್ದಿದ್ದಕ್ಕೋಸ್ಕರ 2 ಡೇಸಲ್ಲಿ ನನ್ನ ಜೊತೆಯಲ್ಲಿ 4 ಜನ ಪೊಲೀಸ್ ಸಿಬ್ಬಂದಿ ಇದ್ರು, ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು 4 ಜನ ಪೊಲೀಸ್ ಸಿಬ್ಬಂದಿ, ಒಬ್ರು BDA surveyor ಇದ್ರು, ಒಬ್ರು ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರಿ ಲಂಚ ತಗೊಂಡು ಸಿಕ್ಕಾಕೊಂಡಿರೋ ಅಧಿಕಾರಿ, ಇಷ್ಟೇ ಜನ ನಾವಿದ್ದಿದ್ದು. ಅದು ಬಿಟ್ರೆ ಇನ್ನು ಪಕ್ಕದ ಜೈಲಲ್ಲಿ ಇದ್ರು. ನನ್ನ ಸೆಲ್ಲಲ್ಲಿ ಇದ್ದು ಇಷ್ಟೇ, ನಮ್ಮ ದೊಡ್ಡ ಸೆಲ್ಲಲ್ಲಿ ಇಷ್ಟೇ.
ಈಗ ನಿಮ್ಮ ಪೊಲೀಸ್ ಸಿಬ್ಬಂದಿ ಇದ್ರು ಅಂತಂದ್ರಲ್ಲ, ಸೊ ಅವ್ರಿಗೆ ಟ್ರೀಟ್ಮೆಂಟ್ ಹೇಗಿತ್ತು, ಅವ್ರನ್ನ ಯಾವ ರೀತಿ ನೋಡ್ತಾ ಇದ್ರು?
ಸರ್? ನಾನು ಅವರೆಲ್ಲ ಒಂದು ಜೊತೆಯಲ್ಲಿ ಇದ್ದಿದ್ದು.
ಹಾ
ನಮಗೆಲ್ಲ ನಾರ್ಮಲ್ ಆಗಿ ಊಟ. ನಾನು ಅಲ್ಲಿಗೆ ಹೋದಾಗೂ ನಾನು VIPಗೆ ನಾನು ಇಷ್ಟಪಡಲಿಲ್ಲ. ನನ್ಗೆ ರಾತ್ರಿ 9 ಗಂಟೆ ಲೆಪ್ಸಿ ಊಟ ಕೊಟ್ಟರು, ನನಗೆ ಬೇಡ ಅಂದೆ.
ಹಾ ಹಾ
ನನಗೇನು ಸಿಗುತ್ತೆ ಅದೇ ಸಾಕು. ನನ್ನ ಮನೆಯಿಂದ ನಾನೇನು ತರಿಸ್ಕೊಂಡಿಲ್ಲ, ಯಾವುದೇ ರೀತಿಯಲ್ಲಿ ನಾನು ಯಾವುದಕ್ಕೂ ಡಿಮ್ಯಾಂಡ್ ಇಲ್ಲ, ಏನೂ ತರಿಸ್ಕೊಂಡಿಲ್ಲ. ಇದ್ದಿದ್ರಲ್ಲಿ ಅವರು ಪೊಲೀಸವರು ಅಷ್ಟೇ, ನಾವು ಅಷ್ಟೇ, ನಾರ್ಮಲ್ ಊಟನೇ ತಿನ್ಕೊಂಡಿದ್ರಿ, ನಾರ್ಮಲ್ ಜೀವನನೇ. ಅಲ್ಲೇ ನಮಗೆ ಏನು ಸಿಬ್ಬಂದಿ ಜೊತೆಯಲ್ಲಿ ಹಾಕಿದ್ದು ಬಿಟ್ರೆ ನಾವು ಇನ್ನೇನು ಆಗ್ಲಿ ಸ್ಪೆಷಲ್ ಆಗಿ ನಾನು ಅಲ್ಲಿ ಒಳಗಡೆ ತಗೊಂಡಿಲ್ಲ. ಕೊಡ್ತಾ ಇದ್ರು ನನಗೆ ಊಟ, ಸ್ಪೆಷಲ್ ಊಟ ಕೊಡಕ್ ಬಂದ್ರು ನಾನು ತಿನ್ಲಿಲ್ಲ, ಮಿಕ್ಚರ್ ಕೊಟ್ಟಕ್ ಬಂದ್ರು ತಿಂದಿಲ್ಲ. ಯಾವುದೇ ರೀತಿಯಲ್ಲಿ ನಾನು ತಗೊಂಡೋಗಿಲ್ಲ. ಬೇಕರಿ ಐಟಮ್ 3 ಗಂಟೆಯಿಂದ 4 ಗಂಟೆಯಲ್ಲಿ ಯಾವಾಗ ಒಂದು ಸಮಯದಲ್ಲಿ ಬರುತ್ತೆ, ಅದು ನಾನು ಯಾವತ್ತೂ ಪರ್ಚೇಸ್ ಮಾಡಕ್ ಹೋಗಿಲ್ಲ. ನಾನು ಹಣ ಅನ್ನೋದು 10 ರೂಪಾಯಿ ತಗೊಂಡು ಹೋಗ್ಲಿಲ್ಲ. ನಾನು ಜೈಲಿನ ಆಚೆನೆ ಎಲ್ಲ ನನ್ನ ಸ್ನೇಹಿತರಿಗೆ ಮೊಬೈಲು ಮತ್ತು ಎಲ್ಲ ಅವ್ರಿಗೆ ಕೊಟ್ಟು ನಾನು ಆ ಒಳಗಡೆ ಹೋಗಿದ್ದೆ. ಸಿಂಗಲ್ ರೂಪಾಯಿ ಏನೂ ತಗೊಂಡು ಹೋಗಿರ್ಲಿಲ್ಲ, ಎಲ್ಲ ಹಂಗೆ ಹೋಗಿದ್ದೆ. ಆ ನನ್ನ ಕಡೆಯಿಂದ ಯಾವುದೇ ರೀತಿಯಲ್ಲಿ ಜೈಲಿನಲ್ಲಿ ಯಾವ ತರ ಇರಬೇಕು ಇದು ಬರಲೇಬೇಕು. ನಾನು ಹೋಗಿದ್ದೇನು ಕೊಲೆ ಸುಲಿಗೆ ಮಾಡಿ ಹೋಗ್ಲಿಲ್ಲ. ನಾನು ಮಾಡಿದ್ದು ಹೋರಾಟದ ಫಲವಾಗಿ ಹೋಗಿದ್ದೆ. ಹೋರಾಟ ಮಾಡಿದ್ದು ಆವತ್ತಿನ ಕಾಲದಿಂದ ಎಲ್ಲಾರು ಜೈಲ್ಗೆ ಹಾಕ್ತಾ ಇದ್ದಾರೆ ಹೋರಾಟ ಮಾಡೋದು. ನಿಮ್ಗೆ ಗೊತ್ತಿದೆ, ಮಹಾತ್ಮ ಗಾಂಧಿಯಿಂದ ಹಿಡಿದು ಈಗಿನ ಎಲ್ಲ ಇವ್ರನ್ನು ಹಾಕಿದ್ದಾರೆ. ಅದ್ರಲ್ಲಿ ನಾವು ಹೋಗಿ ಬಂದಿದ್ದು, ನಾವು ನ್ಯಾರ ಅಷ್ಟು ನಾವು ದೊಡ್ಡವರಲ್ಲ ಗಾಂಧಿ ಲೆವೆಲ್, ಬಟ್ ನಾವು ನ್ಯಾರ ನುಡಿ ಮತ್ತು ಭ್ರಷ್ಟಾಚಾರದಿಂದ ಹೋರಾಟಕ್ಕೆ ನಮಗ್ ಬೆಲೆ ಕೊಟ್ಟಿದ್ದು ಜೈಲು ಹಾಕಬೇಕು ಅಂತ ಹಾಕಿದ್ರು. ನಮ್ಗೆ 2 ಡೇಸ್
ನೀ ಜೈಲಿಗೆ ಹೋಗಿ ಬಂದ್ ಯಾಕೆ? ನೀವು ಯಾವ ಯಾವ ಪ್ರಕರಣಕ್ಕೆ ಹೋದ್ರಿ? ಏನಕ್ಕೆ ನಿಮಗ್ ಜೈಲ್ ಆಯ್ತು? ಹೋರಾಟಗಾರರಿಗೆ ಈ ತರ ಜೈಲ್ ಆಗೋದಾದ್ರೆ ಅದು ಒಂದ್ ಇದಲ್ವಾ, ಅನ್ಯಾಯ ಅಲ್ವಾ?
ಸರ್, ಈಗ ನಾವು ಯಾವುದೇ ಒಂದು ಹೋರಾಟ ಮಾಡ್ಬೇಕಂದ್ರೆ ಫೇಸ್ಬುಕ್ ಲೈವ್ ಅಂತ ನಾವು ಒಂದು ವಿಡಿಯೋ ಮಾಡ್ತೀವಿ, ತಮಗೆಲ್ಲ ಗೊತ್ತಿರುತ್ತೆ. ಆ ವಿಡಿಯೋ ಮುಖಾಂತರನೇ ಎಲ್ಲ ಯಾಕೆ ನಾವು ವಿಡಿಯೋ ಮಾಡ್ತೀರಿ ಅನ್ನೋದಕ್ಕೆ ನಮ್ಮ ಸಾಕ್ಷ್ಯಾಧಾರಗಳು, ಈಗ ಅಧಿಕಾರಿಗಳು ಏನ್ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ತಾರೆ, ತಮ್ಗೆಲ್ಲ ಗೊತ್ತಿದೆ. ನೀವು ಮೀಡಿಯಾದವರು, ನೀವು ಏನೋ ಸ್ವಲ್ಪ ಮಾತಾಡಕ್ ಹೋದ್ರೆ ನೀವು ನಿಮ್ಮ ಮೇಲೆ 353 ಹಾಕೇ ಹಾಕ್ತಾರೆ. ಹಾಗಾಗಿ ನಮ್ಮ ಎಚ್ಚರಿಕೆಗೆ ನಾವು ಲೈವಿನ ಮುಖಾಂತರ, ಫೇಸ್ಬುಕ್ ಲೈವಿನ ಮುಖಾಂತರ ನಮ್ಮದೇ ಆದಂಥ ಅಕೌಂಟ್ಗಳಲ್ಲಿ, ಅಂದ್ರೆ ನಮ್ಮ KRS ಏನು KRS account ಇದೆ, ಅಕೌಂಟಲ್ಲಿ ಲೈವ್ ಮಾಡ್ಕೊಂಡು ಹೋದಾಗ ಆ ಲೈವ್ ಇದ್ರೂ ಕೂಡ ನಮ್ಗೆ ಆನೇಕಲ್ ಸ್ಟೇಷನ್ ಅಲ್ಲಿ ಕುಮಾರಸ್ವಾಮಿ ಅಂತ ಒಬ್ಬ ದೊಡ್ಡ ಭ್ರಷ್ಟ ಡಾಕ್ಟರ್ ಅವರು ನನ್ನ ಮೇಲೆ ಒಂದು ದೂರು ಕೊಡ್ತಾರೆ. ಆ ದೂರಿನ ನಂತರ ನನಗೆ 353 ಹಾಕಿರ್ತಾರೆ. ಆ 353 ಹಾಕಿರೋದು ನಾನು ಗಮನಕ್ಕೆ ತಂದಿರೋದಿಲ್ಲ, ನನ್ನ ಮೇಲೆ ಕಂಪ್ಲೇಂಟ್ ಆಗಿದೆ ಅನ್ನೋದು ಒಂದು ಸ್ಟೇಷನ್ ಇಂದ ಒಂದು ಲೆಟರ್ ಕೂಡ ಬಂದಿರೋದಿಲ್ಲ. ಆಗ ಎಲೆಕ್ಷನ್ ಹತ್ರ ಬರುತ್ತೆ, ಈ ಮೊನ್ನೆ MLA election ಹತ್ರ ಬಂದಾಗ ಈ ನಾಯಕ್ ಈಗ 72 ಲಕ್ಷಕ್ಕೆ ಸಿಕ್ಕಾಕೊಂಡು ಭ್ರಷ್ಟಾಚಾರದಿಂದ ಸಸ್ಪೆಂಡ್ ಆಗಿದ್ದಾರೆ ಇನ್ಸ್ಪೆಕ್ಟರ್. ಇಲ್ಲಿಂದ ಆನೇಕಲ್ಗೆ ಎಲೆಕ್ಷನ್ ಇಲ್ಲಿ ಬಂದಿರ್ತಾರೆ, ಇಲ್ಲಿಂದ ತಿರ್ಗಾ ಬಿಡದಿಗೆ ಟ್ರಾನ್ಸ್ಫರ್ ಆಗಿರ್ತಾರೆ ಅವ್ರು. ಆ ಪುಣ್ಯಾತ್ಮನ್ನ ನಾನು ಯಾವ್ದೋ ದುಡ್ಡು ಇದು ಕಳ್ತನ ಕೇಸಲ್ಲಿ ಯಾವುದೇ ಹುಡುಕೊಟ್ಟಿದ್ದಾಗ ನಾನು ಅದನ್ನೊಂದು ವಿಡಿಯೋ ಮಾಡಿರ್ತೀನಿ, ದೊಡ್ಡದಾಗಿ ಮಾಡಿ ವೈರಲ್ ಆಗಿರ್ತಾರೆ. ಆ ವೈರಲ್ ಇಟ್ಟಿರೋ ಕೋಪಕ್ಕೆ ಬಂದು ಇಲ್ಲಿ ಆನೇಕಲ್ಗೆ ಎಲೆಕ್ಷನ್ ಡ್ಯೂಟಿಗೆ ಬಂದಾಗ ಈ ಹಳೆಯ ಕೇಸನ್ನು ಕತ್ಕಿ ನನ್ನ ಯಾವುದೇ ಒಂದು ನೋಟಿಸು ಇನ್ನೊಂದು ಜಾರಿ ಮಾಡದೆ ಆ ಮಾರ್ನಿಂಗ್ ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಅರೆಸ್ಟ್ ಮಾಡ್ಕೊಂಡು, ಆ ವಿಡಿಯೋ ಕೂಡ ನಾನು ಮನೆಯಲ್ಲಿ ಅರೆಸ್ಟ್ ಮಾಡಿದ ವಿಡಿಯೋ ಕೂಡ ಇದೆ. ನನ್ಗೆ ಅವಾಗ ಕೇಳ್ತೀನಿ, ನನಗೆ ನೋಟಿಸ್ ಕೊಡಬೇಕಾಗಿತ್ತು, ನಾನು ನೋಟಿಸ್ ಟೈಮ್ ಕೊಡಬೇಕಾಗಿತ್ತು, ಯಾವ ದೂರ ಆಗಿದೆ ನನಗೆ ಗೊತ್ತೇ ಇಲ್ಲ, ಕೊಡ್ಲಿಲ್ಲ ಅಂತ ನಾನು ಆಗ ನೋಟಿಸ್ ಕೊಟ್ಟಂಗೆ ಅವ್ರು ಸೃಷ್ಟಿ ಮಾಡಿದ್ರು. ಅದ್ರ ಬಗ್ಗೆ ನಮ್ಮ ಲಾಯರು ಏನಿದೆ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ, ಅದು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಅಂತ ಭ್ರಷ್ಟ, ಕಡು ಭ್ರಷ್ಟ ಅಧಿಕಾರಿ ನಾಯಕ್ ಅಂತ ನಾಯಕಗಳಿದ್ದಾಗ ಏನು ಮಾಡೋಕ್ಕಾಗಲ್ಲ ಅಂತ ಪುಣ್ಯಾತ್ಮ ಮಾಡಿದ್ದ. ಮಾಡಿ ಈಗ ಅದು ಆ ದೇವ್ರು ಅನ್ನೋದು ಅದಕ್ಕೆ ನೋಡಿಸ್ತಾರೆ. ಅದು ಆ ರೀತಿಯಲ್ಲಿ ಶಿಕ್ಷೆ ಆಯ್ತು, ಈಗ ಸಸ್ಪೆಂಡ್ ಆಗಿದ್ದಾರೆ. ಅದು ಸಸ್ಪೆಂಡ್ ಅದೊಂದು ರೀತಿ ಆಯ್ತು. ಅದರಿಂದ ನನಗೊಂದು ಕೇಸ್ ಬಿದ್ದು ಅದರಲ್ಲಿ ನಾನು ಒಳಗಡೆ ಹೋದೆ.
ಸರ್, ಈಗ ಜೈಲಲ್ಲಿ ಒಂದು ಮಲಗ್ಬೇಕು, ನಿದ್ದೆ ಮಾಡ್ಬೇಕು, ಎಲ್ಲರಿಗೂ ಒಂದು ನಿದ್ದೆ ಮಲ್ಗೋದಕ್ಕೆ ಯಾವ ತರ ಇರುತ್ತೆ? ಈಗ VIP ಅವರಿಗೆ ಬೇರೆ ರೀತಿ ಇರುತ್ತಾ, ಈಗ ಜನಸಾಮಾನ್ಯರಿಗೆ ಬೇರೆ ರೀತಿ ಇರುತ್ತಾ? ನೀವು ನೋಡ್ದಂಗೆ ಮಲ್ಗಕ್ಕೆಲ್ಲ ಹೆಂಗಿದೆ ವ್ಯವಸ್ಥೆ, ಅಲ್ಲಿ ಹೆಂಗ್ ಮಲಗ್ತಾರೆ ಅಂತ?
ಸರ್, ಎಲ್ಲರಿಗೂ ಹೋದಾಗ ಅವ್ರಿಗೆ ಆದಂಥ ಒಂದು ಜಮಖಾನ, ಅದ್ರ ಮೇಲೆ ಹಾಕುವಾಗ ಬಿಳಿ ಬೆಡ್ಶೀಟು, ಅದರ ಮೇಲೆ ಒಂದು ಒತ್ಕೊಳಕ್ ಒಂದು ಬೆಡ್ಶೀಟು ಅದೆಲ್ಲ ಕೊಟ್ಟು ಬಿಡ್ತಾರೆ. ಅಲ್ಲಿಗೆ ತಂದು ಆ್ಯಂಡ್ ಅವ್ರು ಆ ಪಕ್ಕದ ರೂಮಲ್ಲಿ ಕೊಟ್ಟು ಬಿಡ್ತಾರೆ. ಈ VIP ಅಂತ ಕೇಳಿದ್ರಲ್ಲ, ಅವ್ರಿಗೆಲ್ಲ ಮಂಚಗಳು ಮತ್ತು ಇಲ್ಲ ಅಂದ್ರೆ ಒಂದು ದಪ್ಪಗೆ ಇರುವಂಥ ಹಾಸಿಗೆಗಳು ಆ ರೀತಿ ಹೆಂಗ್ ಬರುತ್ತೆ ಒಳಗಡೆ
ಜೈಲೊಳಗೆ ಮಂಚ ಯಾಕ್ ಬೇಕು?
ಬಂದಿದ್ದಾವೆ. ಈಗ ಯಾವುದು ನಾನು ನೋಡಿದ ಅಮೃತ್ ಪೋಲ್ದು ಒಬ್ಬರದೆ. ಅಮೃತ್ ಪೋಲ್ಗೆ ಒಂದು ಏನು ಜೈಲ್ಗೆ ಮುಂದ್ಗಡೆ ಒಂದು ಕಾಟನ್ ಏನಕ್ಕೆ ಹಾಕ್ಬೇಕು?
ಜೈಲಲ್ಲಿ ಇದೆಯಾ ಅದು? ಕಾಟನ್ ಹಾಕಿ ಒಳಗಡೆ ಇವರು ಸ್ಕ್ರೀನ್ ಹಾಕೊಂಡು ಒಳಗಡೆ ಮಲಗೋದತ್ತೇನಿಲ್ವಲ್ಲ. ಏನಿರ್ಬೇಕು, ಎಲ್ಲಾ ಸಿಬ್ಬಂದಿ ಪೊಲೀಸ್ ಕಣ್ಕಾವಲ್ಗೆ ಕಾಣಿಸ್ಬೇಕು, ಎಲ್ಲ ಅಪರಾಧಿಗಳು ಪೊಲೀಸ್ ಕಣ್ಣಿಗೆ ಕಾಣಿಸ್ಬೇಕಂತಿದೆ ಅಲ್ವಾ? ಯಾಕೆ ಇವ್ರಿಗೆ ಮಾತ್ರ ಸ್ಕ್ರೀನು, ಮಿಕ್ಕಿದವ್ರಿಗೆ ಯಾಕೆ ಸ್ಕ್ರೀನ್ ಇಲ್ಲ? ಅದೇ ನಮ್ಮ ಮಾವನ ಮನೆ ಅಲ್ವಲ್ಲ ಅಲ್ಲಿರೋದಕ್ಕೆ, ಅದು ಜೈಲಲ್ವಾ? ನಿಮಗಿದ್ದಿದ್ದು ನನಗೆ ಅಲ್ವಾ? ಅಲ್ಲಿರೋರ್ಗೆ ಎಲ್ಲರಿಗೂ ಒಂದೇ ಅಲ್ವಾ? ಅಮೃತ್ ಪಲ್ಗೆ ಯಾಕೆ ಸ್ಕ್ರೀನು? ಇದು ವ್ಯವಸ್ಥೆ, ಸ್ಕ್ರೀನು ಮ್ಯಾಟು ಎಲ್ಲ ಇರುತ್ತೆ ಅವ್ರಿಗೆಲ್ಲ.
ಎಲ್ಲ ಇರುತ್ತೆ
ಎಲ್ಲ ಅವ್ರಿಗೆ 4ರಿಂದ 5, ನಾವು 2ರಿಂದ 3 ಅವರ್ ಫೋನ್ ಮಾತಾಡೋದಕ್ಕೆ. ನಮಗೆಲ್ಲ 10 ನಿಮಿಷ, 10 ನಿಮಿಷ ಅಂತೀವಿ, 2 ನಿಮಿಷ, ಸಾರಿ, ಆ 7 ನಿಮಿಷ ಅದು ಮಾತಾಡ್ತಾ ಇದ್ರು ಕಿತ್ಕೊಂತಾರೆ.
ಅಷ್ಟೇ. ಹಾ ಹಾ ಅವ್ರಿಗೆಲ್ಲ
ಅವ್ರಿಗೆ ಎಂಟ್ರಿನೂ ಇಲ್ಲ, ಯಾರಿಗೆ ಫೋನ್ ಮಾಡ್ತಿರೋ ಎಂಟ್ರಿನೂ ಇಲ್ಲ. ಫೋನು ವಾಕಿಂಗ್ ಮಾಡ್ಕೊಂಡು ಮಾತಾಡ್ಬೋದು. ನಮಗೆಲ್ಲ ಫೋನು 2 ನಿಮಿಷ ಬೆಲ್ ಹೊಡೆದಂಗೆ ಕಟ್ ಮಾಡ್ತಾರೆ, ಕಾಲ್ ಕಟ್ ಮಾಡ್ತಾರೆ. 2 ನಿಮಿಷಕ್ಕೆ ರಿಂಗ್ ಆಗೋದ್ರಿಂದ ಪಾಯಿಂಟು ಲೆಕ್ಕ ಹಾಕೊಳ್ಳಿ ಎಷ್ಟು ಬೇಗ ಆಗುತ್ತೆ ನಿಮ್ಗೆ ಗೊತ್ತಿದೆ. 2 ನಿಮಿಷ ನಮ್ಮ ಕಷ್ಟಗಳು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಳಗಡೆ ಕಟ್ ಆಗಿರುತ್ತೆ.
ಈಗ ಮೊಬೈಲೇ ಬರುತ್ತೆ, ವಿಡಿಯೋ ಕಾಲ್ ಅವ್ರವ್ರ ಇದಕ್ಕೆ ಮಾಡ್ಕೋತಾರೆ, ಅದೆಲ್ಲ ಬಂತಲ್ಲ. ಆತರ ದರ್ಶನ್ ಅವ್ರದ್ದು ವಿಡಿಯೋ ಕಾಲ್ ಬಂತು, ಯಾರಿಗೆ ಅದ್ ಹೆಂಗ್ ಸಿಗುತ್ತೆ, ಯಾರು ಕೊಡ್ತಾರೆ ಅಂತ?
ನೋಡಿ ಸರ್, ಈ ಸೆಲ್ಲಲ್ಲಿ ಆ ಥರ ಇರಲಿಲ್ಲ. ಯಾವುದು ನಮ್ಮ ಕ್ವಾರಂಟೈನಲ್ಲಿ ನಾನು ಹೋಗಿದ್ದೆ ಕ್ವಾರಂಟೈನ್ ಜೈಲು, ಅದು ಕ್ವಾರಂಟೈನ್ ಅಂದ್ರೆ ಈ ಕೊರೋನಾ ಟೈಮಲ್ಲಿ ಸಪ್ರೇಟ್ ಜೈಲ್ ಮಾಡ್ತಾರೆ.
ಹಾ ಹಾ ಕ್ವಾರಂಟೈನ್ ಅಂದ್ರೆ ಕ್ವಾರಂಟೈನ್ Separate jail.
ಇಲ್ಲಿ ಬ್ಯಾರೆಟ್ಗಳಲ್ಲಿ ಒಂದೊಂದು ಬ್ಯಾರೆಟ್ಗಳ ಸುತ್ಕೊಂಡ್ ಬರೋದಕ್ಕೆ ಈ ಜೈಲು ಬರೋ ಪಟ್ಟಕ್ಕೆ 28 ಡೇಸ್ ಆ ಥರ. ಈ ಕೊರೋನಾ ಇದ್ರೆ ಕೂಡ ಇಲ್ಲೇ ವಾಸಿಯಾಗಿ ಅಲ್ಲಿಗೆ ಹೋಗ್ಬೇಕು ಅಂತ ಲೆಕ್ಕಾಚಾರದಲ್ಲಿ ಮಾಡಿದ್ರು. ಹಂಗಾಗಿ ಈ ಜೈಲ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿತ್ತು, ಈ ಕ್ವಾರಂಟೈನ್ ಜೈಲ್. ಅದು ಇಷ್ಟು ಅಲ್ಲೂ ಸ್ಟ್ರಿಕ್ಟ್ ಆಗಿದ್ದು ಇಷ್ಟೆಲ್ಲ ಇತ್ತು.
ಹ್ಮ್.
ಅಲ್ಲಿ ನಡೆದಿದ್ದೇನೋ ಗೊತ್ತಿಲ್ಲ ದರ್ಶನ್ ಅವ್ರದ್ದು, ಯಾಕಂದ್ರೆ ಆ ಜೈಲ್ಗೆ ಹೋಗಿಲ್ಲ.
ಅಲ್ಲ, ಫೋನ್ ಒಳಗಡೆ ಬಂದು ಈ ಸುಮಾರು ಅದೇನು ಈ ದರ್ಶನ್ ಅವ್ರದ್ದು ಒಂದೊಂದ್ ತರ ಹಿಂದೆ ತುಂಬಾ ಫೋನ್ ಫೋಟೋಸ್ ಅದೆಲ್ಲ ಬಂದಿರೋದೆಲ್ಲ ಇದೆ. ಹೆಂಗೆ ಅಂದ್ರೆ ಈ ಜೈಲಧಿಕಾರಿಗಳೇ ಶಾಮೀಲಾಗಿರಕ್ಕೆ ಅವ್ರ ಕಡೆಯಿಂದನೇ ಬಂದಿರುತ್ತಲ್ವಾ?
ಅವ್ರು ಶಾಮೀಲ್ ಆಗದಿದ್ರೆ ಏನು ಒಳಗಡೆ ಬರೋದಕ್ಕೆ, ಏನು ಒಳಗಡೆ ಇನ್ನೇನ ತಗೊಂಡೋಗಕ್ ಆಗುತ್ತಾ? ಇಲ್ವಲ್ಲ. ಇಲ್ಲ ನೀವು ಯಾರೋ ದೊಡ್ಡವ್ರೆ ಹಳಬ್ರು ಹೇಳ್ತಾರಲ್ಲ, ದೆವ್ವ ಏನೋ ತಗೊಂಡೋಗುತ್ತಾ? ಇಲ್ವಲ್ಲ. ಇವ್ರು ಯಾರು ಇವ್ರ ಮುಖಾಂತರ ಯಾವ್ದೋ ನಮ್ಮ ಜೈಲ್ ಸಿಬ್ಬಂದಿ ಮುಖಾಂತರ ಸಹ ಹೋಗ್ಬೇಕು. ಕೈದಿಗಳು ಈಗ ಯಾರೋ ಅಪರಾಧಿಗಳು ಮತ್ತೆ ಕೈದಿಗಳಿದ್ದಾರೆ, ಅವ್ರ ಮುಖಾಂತರ ಹೋಗಕ್ ಆಗಲ್ಲ. ಈಗ ಸುಮಾರಾಗಿ ಹೇಳ್ಬೇಕಂದ್ರೆ ನನ್ನ ನೀವು ಮೀಟ್ ಮಾಡಿ ಬರ್ಬೇಕಂದ್ರೆ ನಿಮ್ ಫೋನ್ ಆಚೆ ಇಟ್ಬಿಟ್ಟು ಬರ್ಬೇಕು ನೀವು. ಅಲ್ಲಿ ಏನಿದೆಯೋ ಒಳಗಡೆ ಎಂಟ್ರಿ ಆದಾಗ ನಾನು ಅಲ್ಲಿ ಇಟ್ಟು ಬರ್ಬೇಕು ನಮ್ಮನ್ನ ಮೀಟ್ ಮಾಡ್ಬೇಕಂದ್ರೆ. ಅದ್ ಹೆಂಗ್ ಬರುತ್ತೆ ಒಳಗಡೆ? ನಿಮ್ಮನ್ನೆಲ್ಲ ಎಲ್ಲಾ ಕಿತ್ಕೊಂಡು ನಿಮ್ಮನ್ನ ಕಳಿಸ್ತಾರ ಒಳಗಡೆ. ಆಗ ಹೆಂಗ್ ಬರುತ್ತೆ ಒಳಗಡೆ? ಸಿಬ್ಬಂದಿ ಕೈವಾಡ ಇಲ್ಲದೆ ಬರುತ್ತಾ? ಜೈಲ್ ಸಿಬ್ಬಂದಿ ಕೈವಾಡ ಇದೆ ಬರ್ತಾ ಇದೆ ಅಷ್ಟೇ. ಅದು ಸತ್ಯ, ಅದನ್ನ ಮುಚ್ಚಿಡೋದೇನು ಆಗಲ್ ಸರ್, ಅದೆಲ್ಲ ಗೊತ್ತಿರೋ ವಿಷಯಗಳೇ. ಬಟ್ ಏನು ಇದು ನಮ್ಮ ದರ್ಶನ್ ಅವ್ರದ್ದಾಗಿರೋದ್ರಿಂದ ಅದು ಹೈಲೈಟ್ ಆಗಿ ಇಷ್ಟವರೆಗೂ ಬಂದಿದೆ. ನಾರ್ಮಲ್ ಪೀಪಲ್ ಸಿಕ್ಕಿದ್ರೆ ಯಾರು ತಲೆ ಕೆಡ್ಸ್ಕೊಂತ ಇದ್ರಲ್ಲ ಈಗ
ಇದೊಂಥರ ಆಗಿದ್ದು ಒಳ್ಳೇದಾಯ್ತು ಅಂತ ಅನ್ಸುತ್ತಲ್ಲ, ಅವ್ರದ್ದು ಒಂದ್ ಸಿಕ್ಕಾಕೊಂಡಿದ್ರಿಂದ ಒಂದ್ ಸ್ವಲ್ಪ ಆದ್ರೂ ಕಂಟ್ರೋಲ್ ಆಗುತ್ತೆ ನೆಕ್ಸ್ಟ್.
ಸರ್. ಒಂದ್ ತಿಂಗಳು ಇಲ್ಲ ಒಂದು 2 ತಿಂಗಳು ಅಷ್ಟೇ ಅಲ್ವಾ?
ಅಷ್ಟು ಒಂದ್ ತಿಂಗ್ಳು 2 ತಿಂಗ್ಳು ಇರುತ್ತೆ.
ಅದು ನಿಮ್ಮ ಮೀಡಿಯಾ ಅಬ್ಬರ ಕಮ್ಮಿ ಆಯ್ತು ಅಂದ್ರೆ ತಿರ್ಗಾ ಅವ್ರ ಆಟ ಮಾಮೂಲು. ಜೈಲುಗಳಲ್ಲಿ ಅದೇ ಆಟ ಅದೇ ರಾಗ.